MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. ಕುಡಿದ ಅಮಲಿನಲ್ಲಿ ಸಮಾಧಿಗಳನ್ನು ಹಾಳುಗೆಡವಿದ ಕಿಡಿಗೇಡಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಭಕ್ತರಹಳ್ಳಿ ಗ್ರಾಮದಲ್ಲಿ ಸುಮಾರು 7.25 ಎಕರೆ ಸ್ಮಶಾನ ಭೂಮಿ ಇದ್ದು, ಕಿಡಿಗೇಡಿಗಳು ಕುಡಿದ ಮತ್ತಿನಲ್ಲಿ ಸ್ಮಶಾನದಲ್ಲಿರುವ ಎಲ್ಲ ಸಮಾಧಿಗಳ ಕಲ್ಲುಗಳನ್ನು ಒಡೆದೇ ಹಾಕಿದ್ದು ಸಮಾಧಿಗಳನ್ನು ವಿರೂಪಗೊಳಿಸಿದ್ದಾರೆ. ಭಾರತ ದೇಶದ ಆಚಾರ ವಿಚಾರಗಳು, ಸಂಪ್ರದಾಯಗಳು ವಿಶ್ವಪ್ರಸಿದ್ಧವಾಗಿದ್ದು, ಇಲ್ಲಿನ ಪಾರಂಪರಿಕ ಇತಿಹಾಸ ಸಂಪ್ರದಾಯಗಳಿಗೆ ವಿಶ್ವಮಾನ್ಯತೆ ಇದೆ. ಭಾರತ ದೇಶದಲ್ಲಿ ದೇವಾಲಯಗಳಿಗೆ ನೀಡಿದಂತೆ ಪ್ರಾಮುಖ್ಯತೆಯನ್ನು ಸಮಾಧಿಗಳಿಗೂ ಪ್ರಾಮುಖ್ಯತೆಯನ್ನು ನೀಡಿ ಗೌರವದಿಂದ, ಭಕ್ತಿ ಭಾವದಿಂದ ಪೂಜಿಸುತ್ತಾರೆ. ಈ ರೀತಿಯ ಧಾರ್ಮಿಕ ಭಾವನೆಗಳಿಗೆ ಕುಂದು ತರುವಂತೆ ಭಕ್ತರಹಳ್ಳಿ ಗ್ರಾಮದ ಸ್ಮಶಾನ ಭೂಮಿಯಲ್ಲಿ ಕುಡುಕರು ಕುಡಿದು ಬಾಟ್ಲಿಗಳನ್ನು ಅಲ್ಲೇ ಬಿಸಾಡಿ ಕುಡಿದ ಅಮಲಿನಲ್ಲಿ ಈ ರೀತಿಯ ದುಷ್ಕೃತ್ಯವನ್ನು ಗೈದಿದ್ದು, ಸುಮಾರು 30ಕ್ಕೂ ಹೆಚ್ಚು ಸಮಾಧಿಗಳನ್ನು ವಿಕೃತಗೊಳಿಸಿ ಅಲ್ಲಿನ ಕಲ್ಲುಗಳನ್ನು ಒಡೆದು ಹಾಕಿದ್ದಾರೆ. ಇದಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಈ ಸಂಬಂಧ ತಿರುಮಶೆಟ್ಟಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ DYSP police ಅಧಿಕಾರಿಗಳು ಭೇಟಿ ನೀಡಿ ತನಿಖೆಯನ್ನು ಮುಂದುವರಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ನೀವು ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಾ ಕುಡಿದು ಬಿಸಾಡಿರೋ ಬಾಟ್ಲಿಗಳು, ಸಿಗರೇಟ್ ತುಂಡುಗಳು ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಾ. ಇಲ್ಲೇ ಈ ಒಂದು ಪವಿತ್ರವಾದ ಸ್ಮಶಾನ ಭೂಮಿಯನ್ನು ದೇವಾಲಯಕ್ಕೆ ಸಮಾನವೆಂದು ಗೌರವಿಸಿ ಪೂಜಿಸುವ ಈ ಒಂದು ಭಾರತೀಯ ಪರಂಪರೆಯಲ್ಲಿ ಈ ಒಂದು ಸ್ಮಶಾನ ಭೂಮಿಯಲ್ಲಿ ಕುಡುಕರ ಹಾಳು ಕೊಂಪೆ ಆಗಿದ್ದು, ಅಲ್ಲಲ್ಲಿ ಇಸ್ಪೀಟ್ ಕಾರ್ಡುಗಳು ಬಿದ್ದಿರ್ತಕ್ಕಂಥ ದೃಶ್ಯಗಳು ಕಂಡುಬರ್ತಾ ಇದೆ. ಈ ದೃಶ್ಯಗಳಲ್ಲಿ ಕಾಣ್ತಾ ಇದ್ದಾರೆ ನೀವು ಎಷ್ಟು ಯಾವ ರೀತಿಯಾಗಿ ಒಂದು ಸಮಾಧಿಗಳನ್ನು ವಿಕೃತಗೊಳಿಸಿದ್ದಾರೆ, ವಿರೂಪಗೊಳಿಸಿದ್ದಾರೆ ಅಂತೇಳಿ. ಒಂದು ದೊಡ್ಡ ದೊಡ್ಡ ಕಲ್ಲುಗಳಿಂದ ನೋಡಿ, ಈ ಕಲ್ಲುಗಳನ್ನು ಬಳಸಿ ಈ ಒಂದು ಸಮಾಧಿಗಳನ್ನು ಒಡೆದು ಹಾಕಿರ್ತಕ್ಕಂಥದ್ದು. ಇದರಿಂದ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದು, ಆರೋಪಿಗಳನ್ನು ಯಾರು ಒಂದು ಕಿಡಿಗೇಡಿಗಳು ದುಷ್ಕೃತ್ಯವನ್ನು ಗೈದಿದ್ದಾರೆ, ಈ ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕೆಂದರೆ ಭಾರತದಲ್ಲಿ ಒಂದು ದೇವಾಲಯಗಳಿಗೆ ಯಾವ ರೀತಿಯ ಪ್ರಾಮುಖ್ಯತೆಯನ್ನು ನೀಡ್ತೀವೋ ಅದೇ ರೀತಿಯಾಗಿ ಒಂದು ಸಮಾಧಿಗಳಿಗೂ ಒಂದು ಗೋರಿಗಳಿಗೂ ಸಹಿತ ಅದೇ ರೀತಿಯ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅಂಥದ್ರಲ್ಲಿ ಒಂದು ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂಥ, ಕುಂದು ಬರುವಂಥ ಒಂದು ಕೆಲಸವನ್ನು ಮಾಡಿ ಒಂದು ಭಾವೈಕ್ಯತೆಯನ್ನು ಕೆರಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಾವು ದೂರು ಕೊಟ್ಟಿದ್ದೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಒಂದು ಸ್ಮಶಾನ ಭೂಮಿ 7.25 ಎಕರೆ ಇದು ನೀವು ಕಾಣ್ತಾ ಇದ್ದೀರಾ. ಇಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೆದಿರ್ತಕ್ಕಂಥದ್ದು, ಈ ಮಣ್ಣನ್ನು ಕದ್ದು ಮಾರಾಟ ಮಾಡಿರ್ತಕ್ಕಂಥದ್ದು, ಅದ್ರ ಬಗ್ಗೆನೂ ಸಹಿತ ಈ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಇದೆಲ್ಲ ಸ್ಮಶಾನ ಇದೆನಾ ಜಾಗ ಇದು?
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿಯನ್ನು ನೀಡಿದ್ದೀವಿ, ದೂರು ಕೊಟ್ಟಿದ್ದೀವಿ ಅಂತ ನೋಡಿ ಕುಡಿದು ಬಿಸಾಡಿರ್ತಕ್ಕಂಥ ಬಾಟ್ಲಿಗಳು ಇಲ್ಲೇ ಪಕ್ಕದಲ್ಲೇ ಒಂದು ಅಕ್ರಮವಾಗಿ ಮಣ್ಣನ್ನು ತೆಗೆದಿರ್ತಾರೆ. ಫಿಲ್ಟರ್ ಮಾಡೋದಕ್ಕೆ ಮರಳು ಫಿಲ್ಟರ್ ಮಾಡತಕ್ಕಂಥ ದಂಧೆಗೆ ಮಣ್ಣು ತೆಗೆದಿರ್ತಕ್ಕಂಥದ್ದು, ಮತ್ತು ಖಾಸಗಿ ಕಟ್ಟಡಗಳವರು ತಮ್ಮ ಮನೆ ಇರ್ತಕ್ಕಂಥ ಹಳ್ಳಗಳನ್ನು ಮನೆಯ ತಳಹದಿಗಳಿಗೆ ಮಣ್ಣನ್ನು ತುಂಬಿಸ್ಲಿಕ್ಕೆ ಇಲ್ಲಿ ಮಣ್ಣನ್ನು ಕದ್ಕೊಂಡು ಹೋಗಿರ್ತಕ್ಕಂಥ ಆಗಿದೆ ಅಂತೇಳಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಇಲಾಖೆಗೆ ಮತ್ತು ರೆವಿನ್ಯೂ ಇಲಾಖೆಗೆ, ತಹಶೀಲ್ದಾರ್ಗೆ ಸಾಕಷ್ಟು ಬಾರಿ ಇದ್ರ ಬಗ್ಗೆ ದೂರನ್ನು ನೀಡಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ. ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದಯಮಾಡಿ ಒಂದು ಸ್ಮಶಾನ ಭೂಮಿಗೆ ಒಂದು ಕಾಂಪೌಂಡನ್ನು ಹಾಕಬೇಕು. ಜೊತೆಗೆ ಈ ಒಂದು ವಿಕೃತವನ್ನು ಮೆರೆದಿರ್ತಕ್ಕಂಥ ದುಷ್ಕೃತ್ಯವನ್ನು ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ.
ಎಷ್ಟು ದಪ್ಪ ಕಲ್ಲಲ್ಲಿ ಹೊಡೆದಿದ್ದಾರೆ ನೋಡಿ ಎಲ್ಲ.
ಒಂದು ಬೃಹತ್ತಾದ ದೊಡ್ಡದಾದ ಹಳ್ಳನೇ ನಿರ್ಮಾಣ ಆಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಇಲ್ಲಿ ಮಣ್ಣನ್ನು ಕದ್ದು ಸ್ಮಶಾನ ಭೂಮಿ ಒಂದು 7.25 ಎಕರೆ ಅದರಲ್ಲಿ ಒಂದು 2 ಎಕರೆ ಅಷ್ಟೇ ಒಂದು ಒಂದು ಹಳ್ಳ ಬಿದ್ದಿರ್ತಕ್ಕಂಥ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ನೀವು.
ಗ್ರಾಮಸ್ಥರಿದ್ದ ಮಶಾಣ ಇದು. ಇದು ಸುಮಾರು 7 ಎಕರೆ 31 ಗುಂಟೆ ಜಮೀನಿದೆ ಇದರಲ್ಲಿ. ಇದ್ರ ಬಗ್ಗೆ ಕೇಸು ಹಾಕಿ ಅದು ನೀಲಗಿರಿ ತೋಪೆಲ್ಲ ಇಟ್ಟಿದ್ದರು. ಅದ್ರ ಮೇಲೆ ಊರು ಗ್ರಾಮಸ್ಥರು ಒಬ್ಬರು ನೀಲಗಿರಿ ತೋಪಿಟ್ಟಿದ್ರು. ಅದ್ರ ಬಗ್ಗೆ ದಾವೆ ಹೂಡಿ ಕೋರ್ಟ್ ಮುಖಾಂತರ ಕೋರ್ಟ್ನಲ್ಲಿ ಆದೇಶ ಆಗಿದೆ. ಅದು ನೀಲಗಿರಿ ಮರಗಳನ್ನ ಮತ್ತು ಅದನ್ನು ಕಡಿದು ಇದು ಎಷ್ಟು ಜಮೀನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಅದು ಫೆನ್ಸಿಂಗು ಹಾಕಿಲ್ಲ, ಏನೂ ಹಾಕಿಲ್ಲ. ಇಲ್ಲಿ ಎಲ್ಲ ಜಾತಿಯವರು ಕೂಡ ಒಂದು ಸಮಾಧಿಗಳು ಮಾಡ್ತಾ ಇದ್ದಾರೆ. ನಾವೇನೋ ಹಬ್ಬ ಹರಿದಿನಗಳಲ್ಲಿ ಬಂದು ಪೂಜೆ ಮಾಡೋದಕ್ಕೆ ಒಂದು ಐಡೆಂಟಿಫೈ ಮಾಡೋದಕ್ಕೆ ಇದು ನಾವಿರೋವರೆಗೂ ನಮ್ಮ ತಂದೆ ತಾಯಿ ನೋಡ್ಬೋದು. ನಾಳೆ ಅಕಸ್ಮಾತ್ ಮೊಮ್ಮಕ್ಕಳು ಮೊಮ್ಮಕ್ಕಳು ಐಡೆಂಟಿಫೈ ಮಾಡೋದಕ್ಕೆ ನಮ್ಮ ತಾತ ಅಜ್ಜಿ ಅನ್ನೋದಕ್ಕೆ ಒಂದು ಗುರ್ತಿರಲಿ ಅಂತ ಅಂದ್ಬಿಟ್ಟು ಅವರು ಕೂಲಿ ಮಾಡಿ ಇದರಲ್ಲಿ ಎಲ್ಲ ಗ್ರಾನೈಟಲ್ಲಿ ಕಲ್ಲುಗಳು ಹಾಕಿ ಇದು ಮಾಡಿ ಅವ್ರ ಹೆಸ್ರುಗಳು ಹಾಕಿ ಅವ್ರ ಫೋಟೋ ಸಮೇತ ಹಾಕಿದ್ರು. ಈ ಉಗಾದಿಗೆ ಮುಂಚೆ ಒಂದು ದಿವಸ ಹಿಂದೆ ಮುಂದೆ 3ನೇ ತಾರೀಕೇನೋ ಅವು ಬಂದು ಇಲ್ಲಿ ಒಂದು ಹೊಂಗೆ ಮರದ ಹತ್ರ ಇದ್ದು ಮದ್ಯಪಾನ ಮಾಡಿದ್ರೆ ಮದ್ಯಪಾನ ಮಾಡಿ ಆಮೇಲೆ ಯಾರು ಇದನ್ನೆಲ್ಲ ಬರೀ ಗ್ರಾನೈಟ್ ಕಲ್ಲುಗಳು ಯಾವ್ದ್ಯಾವ್ದು ಯೂಸ್ ಮಾಡಿ ಸಮಾಧಿ ಮಾಡಿದಾರೋ ಆ ಸಮಾಧಿಗಳೆಲ್ಲ ಒಡೆದಾಕವ್ರೆ.
3ನೇ ತಾರೀಕು.
ಇದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಹೋಗಿದೆ, ಆಲ್ರೆಡಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದು ನಿಜವಾದ ವ್ಯಕ್ತಿಗಳು ಯಾರಂತ ಗೊತ್ತಾದ ಮೇಲೆ ಅದು ಈ ದುಷ್ಕರ್ಮಿಗಳು ಯಾರಂತ ಇದೇ ಫಸ್ಟು ಮೊದಲನೇ ಇದರಲ್ಲಿ ನಾನು 33 ವರ್ಷ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡಿದ್ದೀನಿ. ಆದರೆ ಇದುವರೆಗೂ ನಾನು ಬೆಂಗಳೂರು ಸಿಟಿನೇ ಸರ್ವಿಸ್ ಮಾಡಿದ್ದು. ನಾನು ಇದುವರೆಗೂ ಬೆಂಗಳೂರಿನಲ್ಲಾಗಲಿ ಎಲ್ಲೇ ಆಗಲಿ ಈ ಥರದ ಘಟನೆಗಳು ನಡೆದಿಲ್ಲ. ಇದೇ ಫಸ್ಟು ಇದು ವಿಲೇಜಲ್ಲಿ ಆಗಿದೆ. ಈಗ ಇದು ವಿಲೇಜ್ ಆಗಿದೆ. ಈಗ ನೆಕ್ಸ್ಟ್ ಸಿಟಿ ಬೆಳವಣಿಗೆ ಆಗ್ತದೆ. ಈ ಮಶಾಣ ಬರೀ ಇವಾಗ ಬರೀ ಚಿಕ್ಕದಾಗಿರ್ಬೋದು, ನಾಳೆ ಇನ್ನೂ 7 ಎಕರೆ 31 ಗುಂಟೆ ಸಾಲದೇ ಇರ್ಬೋದು. ಆ ಥರ ಇದಾಗುತ್ತೆ, ಅದು ಸಿಟಿ ಬೆಳವಣಿಗೆ ಆಗುತ್ತೆ. ಆದರೆ ಈ ಥರ ಮಾಡಿರೋರಿಗೆ ಈ ತಕ್ಕ ಶಿಕ್ಷೆ ಆಗಲೇಬೇಕು ಸ್ವಾಮಿ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ.
ಕಂಪ್ಲೇಂಟ್ ಇದ್ರ ಬಗ್ಗೆ ಗ್ರಾಮಸ್ಥರು ಕೊಟ್ಟಿದ್ದಾರೆ, FIR ಆಗಿದೆ. ಎಲ್ಲ ಅಧಿಕಾರಿಗಳು ಮೇಲಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಎಲ್ಲ ಬಂದು ವಿಸಿಟ್ ಕೊಟ್ಟು ಅವತ್ತು ರಾತ್ರಿ ರಾತ್ರಿ ವಿಷಯ ತಿಳಿದ ತಕ್ಷಣವೇ ಬಂದು ಎಲ್ಲ ಅಧಿಕಾರಿಗಳು ಬಂದು ವಿಸಿಟ್ ಕೊಟ್ಟು ಯಾರು ನಿಜವಾದ ವ್ಯಕ್ತಿಗಳು. ಈಗ ಎಲೆಕ್ಷನ್ ಬಿಜಿ ಇರೋದ್ರಿಂದ ಅವರು ಸ್ವಲ್ಪ ಸ್ಥಗಿತ ಆಗಿದೆ. ಯಾಕಂದರೆ ನಾನು ಇಲಾಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತು ನನಗೆ. ಎಲೆಕ್ಷನ್ನಲ್ಲಿ ಇಂಪಾರ್ಟೆಂಟ್ ಎಲೆಕ್ಷನು ಇದ್ದ ಮುಖ್ಯ ಇಲ್ಲ. ಎಲೆಕ್ಷನ್ ಮುಗಿದ ಮೇಲೆ ಕ್ರಮ ತೆಗೆದುಕೊಂತ ನಂಬಿಕೆ ನಮಗಿದೆ.
ಸರ್, ಈ ಸಮಾಧಿ ಈ ಥರ ಎಲ್ಲ ಹೊಡೆದಾಕಿದ್ದಾರೆ ಅಂತ ಹೇಳ್ತಾ ಇದಾರಲ್ವಾ, ಏನು ಕಾರಣ ಇರ್ಬೋದು ಈ ಥರ ಸಮಾಧಿ ಹೊಡೆದಕ್ಕೆ?
ಕೇಸ್ ಹಾಕಿ. ಹೌದು ಸರ್. ಸರ್, ಕಾರಣ ಅಂತ ಏನಿಲ್ಲ ಸರ್, ಯಾರೂ ನಮ್ಮ ದುಶ್ಮನ್ಗಳಿಲ್ಲ ಇಲ್ಲಿ. ಯಾವ ಥರ ಎಲ್ಲ ಇವರು ಜನಾಂಗದವ್ರು ಇಲ್ಲಿ ಇದ್ದೀವಿ, ಯಾವ ಕಾರಣಕ್ಕೆ ಹೊಡೆದ್ರು ಅಂದ್ಬಿಟ್ಟು ನಮಗೆ ಗೊತ್ತಾಗ್ತಾ ಇಲ್ಲ ಸರ್.
ಏನು ವಾಮಾಚಾರ ಮಾಟ ಮಂತ್ರ ಮಾಡೋದಕ್ಕೆ ಏನು ಆ ಥರ ಏನೋ ಹೊಡೆದಿರ್ಬೋದು ಅಂತ?
ಇದೇ ಮಟ್ಟ ಸರ್, ಮಾಟ ಮಂತ್ರ ಮಾಡೋದಕ್ಕೆ ಸ್ಮಶಾನ ಹೊಡೆಯಲ್ಲ ಸರ್. ಏನೋ ಗುಣಿ ತೋಡ್ಬೋದೇ ವಿನಃ ಈ ಮೇಲೆ ಗ್ರಾನೈಟ್ಗಳ ಬರೀ ಗ್ರಾನೈಟ್ ಹೊಡೆದಿದ್ದಾರೆ ನೋಡಿ, ಚಪ್ಪಡಿ ಕಲ್ಲುಗಳಂತೂ ಯಾರು ಮುಟ್ಟಿಲ್ಲ.
ಬರೀ ಗ್ರಾನೈಟ್
ಆದ್ರೆ ಗ್ರಾನೈಟ್ ಹೊಡೆದಿರೋದ್ರಿಂದ ಬೇಕಾಗಿ ಮಾಡಿದಾರೋ ಇಲ್ಲ ಬೇಡ ಅಂತ ಮಾಡಿದಾರ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ನಮ್ಮೂರಿನವರೇ ಮಾಡಿರ್ಬೇಕು ಅಂತ ನಮಗೆ ಅಭಿಪ್ರಾಯ. ಯಾಕಂದ್ರೆ ಬೇರೆ ಯಾರೋ ಪಾಕಿಸ್ತಾನದಿಂದ ಬಂದು ಬೇರೆ ಬಾರ್ಡರಿಂದ ಬಂದು ಯಾರೋ ಹೊಡೆಯಂತವ್ರು ಇಲ್ಲ ಇಲ್ಲಿ.
ಈಗ ಈ ಸ್ಮಶಾನದೆಲ್ಲ ಕುಡಿದು ಖಾಲಿ ಬಾಟ್ಲೆಲ್ಲ ಬಿದ್ದಿದೆ.
ಎಸ್ ಎಸ್ ಕುಡ್ದೇ ಮಾಡಿರೋದು ಸರ್ ಇದು. ಮದ್ಯಪಾನ ಮಾಡಿ ಯಾವ ರೀತಿ ಮಾಡಿದಾರೆ ಅಂತ ಗೊತ್ತಿಲ್ಲ. ದುಶ್ಮನಗಳಂತೂ ಯಾರು ಇಲ್ಲ ಸರ್ ನಮಗೆ. ಅನ್ಎಕ್ಸ್ಪೆಕ್ಟೆಡ್ ಆಗೋದಿಲ್ಲ, ಬೇಕಂತ ಮಾಡಿದಾರೆ ಅಂತ ನಮಗೆ ಇನ್ನೂ ಗೊತ್ತಿಲ್ಲ. ಅದು ನಿಜವಾದ ಮಾಹಿತಿ ಸಿಕ್ಕಿದ ಮೇಲೆ ನಮಗೂ ಸ್ವಲ್ಪ ಕನ್ಫರ್ಮ್ ಆಗುತ್ತೆ. ಏನೋ ಪೊಲೀಸ್ ಇಲಾಖೆಯವರು ಅವ್ರ ತನಿಖೆ ನಡೆಸ್ತಾ ಇದ್ದಾರೆ, ನಮಗೂ ನಂಬಿಕೆ ಇದೆ ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಸರ್, ತಹಸೀಲ್ದಾರ್ ಅವರಿಗೆ ಸುಮಾರು 10-15 ವರ್ಷ ಆಗೈತೆ ಸರ್. ಇದು ನಾವು ಕೇಸ್ ಗೆದ್ದ ಮೇಲೆ ನಾವು ಸರ್ವೆ ಮಾಡ್ರಿ ಅಂದ್ಬಿಟ್ಟು ಅಕ್ನಾಲಜ್ಮೆಂಟ್ ತಗೊಂಡೆಲ್ಲ ಕೊಟ್ಟಿದ್ದೀವಿ. ಕೊಟ್ರೆ ಅವ್ರು ಯಾವ್ದು ಇದುವರೆಗೂ ಯಾವ್ದು ಕ್ರಮ ತಗೊಂಡಿಲ್ಲ ಸರ್. ಪೆನ್ಷನ್ ಹಾಕ್ಕೊಡಿ, ಇರೋ ಮರಗಳನ್ನೆಲ್ಲ ಇವರು ಫಾರೆಸ್ಟ್ ಆಫೀಸ್ ಅವ್ರಿಗೆ ಮಾಡ್ಬಿಟ್ಟು ಅದು ಮಾರಾಕ್ಬಿಟ್ಟು ಪೆನ್ಷನ್ ಹಾಕ್ಬಿಡಿ, ನೀವು ಕೈಯಿಂದ ದುಡ್ಡು ಹಾಕ್ಬೇಡಿ, ಇರೋದನ್ನ ಮಾಡ್ಕೊಡಿ ಅಂತೆಲ್ಲ ಕೇಳಿದೆ ಸರ್. ಇದುವರೆಗೂ ಮಾಡಿಲ್ಲ ನೋಡಿ. ಬೇಕಾದ್ರೆ ತಕ್ಕ ತಗ್ಗೆ ನೋಡಿ ಚರಂಡಿಗಳು ತೋಡ್ಬಿಟ್ಟು ಮಣ್ಣುಗಳು ನೋಡಿ ಸರ್, ಎಷ್ಟು ಮಣ್ಣು ಹೊಡೆದಿದ್ದಾರೆ.
ಅಕ್ರಮವಾಗಿ ಮಣ್ಣು ತಗೊಂತಾರೆ.
ಯಾರನ್ನ ಹಳ್ಳ ಕೊಳ್ಳಗಳಲ್ಲಿ ಏನೋ ಬಿದ್ರೂ ಯಾರು ಗತಿ ಇಲ್ಲ ಸರ್. ಇಲ್ಲಿ ಮಶಾಣಕ್ಕೆ ಯಾರು ಬರಲ್ಲ. ಯಾರನ್ನ ಸರ್, ಯಾರೋ ಸ್ಕೂಲ್ಗಳು ಹೊಡ್ಕೊಂಡಿರೋದು,
ಅಲ್ಲ, ಮಣ್ಣು ಏನಕ್ಕೆ ಇಲ್ಲಿ ಹಳ್ಳ ಆಗಿದೆ, ಏನಕ್ಕೆ ಮಣ್ಣು ತೆಗೆದಿದ್ದಾರೆ?
ಎಲ್ಲ ಕಳ್ತನದಲ್ಲೇ ಮಾಡಿರೋದು ಇದು.
ಮನೆಗಳು ಹೊಡ್ಕೊಂಡಿರೋದು, ಅವ್ರು ಕಳ್ತನದ ಮಾರ್ಕೊಂಡಿರೋ ಸರ್. ಅಂದ್ರೆ ಊರ್ ಮೇಲೆ ಬಂದಿಲ್ಲ ಲಾರಿಗಳಿವು. ಈ ಕಡೆ ತೋಪುಗಳಲ್ಲಿ ಬಳಸ್ಕೊಂಡೋಗಿ ಅಲ್ಲಿ ಸ್ಕೂಲ್ ಐತೆ, ಆ ಸ್ಕೂಲ್ಗೆ ಹಾಕಿದ್ದಾರೆ, ಅಲ್ಲಿ ಹೊಡೆದಿರೋದು ಮಣ್ಣು ಸರ್ ಇದು.
ಸ್ಕೂಲ್ ಅಕ್ರಮವಾಗಿ ಮಣ್ಣು
ಅಂದ್ರೆ ಮಣ್ಣು ಕದ್ದು ಹಳ್ಳಗಳು
ಕದ್ದು 1000 ಲೋಡ್ ಹೊಡೆದಿದ್ದಾರೆ.
ಎಸ್ ಸರ್, ಎಸ್ ಸರ್, ಕದ್ದು ಹೊಡ್ಕೊಂಡಿದ್ದು ಯಾರು ನಮ್ಗೆ ಇನ್ಫಾರ್ಮೇಶನ್ ಇಲ್ಲ. ಅಂದ್ರೆ ನಾವು ಸ್ಮಶಾನದಾಗ ಏನಾದ್ರು ಯಾವ್ದಾದ್ರು ಪೂಜೆ ಪುರಸ್ಕಾರ ಮಾಡಬೇಕಾದ್ರೆ ನಾವು ಸ್ಮಶಾನಕ್ಕೆ ಬರೋದು, ಇಲ್ಲಾಂದ್ರೆ ಯಾವ್ದಾನ ಹಸು ಕರುಗಳು ಮೇಯಿಸ್ಬೇಕಾದ್ರೆ ಸ್ಮಶಾನಕ್ಕೆ ಬರೋದು. ಅದು ಬಿಟ್ಟರೆ ಬೇರೆ ಟೈಮ್ಗಳಾಗ ಯಾರು ಬರೋದಿಲ್ಲ. ನೋಡಿ ಸರ್, ಈ ಥರ ಘಟನೆ ನಡೆದೈತೆ. ನಮ್ಗೆ ಸೂಕ್ತವಾದ ಅಧಿಕಾರಿಗಳು ಗಮನಕ್ಕೆ ತಗೊಂಡು ನಮ್ಗೆ ನ್ಯಾಯ ದೊರಕಿಸ್ಕೊಡ್ತೀರ ಅಂತ ನಾನು ನಂಬಿಕೆ ಇತ್ತು, ನಿಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀವಿ ಸರ್.
ತಮ್ಮ. ಒಟ್ಟಿನ ಮೇಲೆ ಹೇಳುವುದಾದರೆ, ಭಾರತೀಯ ಪರಂಪರೆಯಲ್ಲಿ ಧಾರ್ಮಿಕತೆಗೆ ಏನು, ದೇವಾಲಯಗಳಿಗೆ ಏನು ಪ್ರಾಮುಖ್ಯತೆ ಇದೆಯೋ ಸಮಾಧಿಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಇರೋದ್ರಿಂದ ನಮ್ಮ ಭಾವನೆಗಳಿಗೆ, ನಮ್ಮ ನಂಬಿಕೆಗಳಿಗೆ ಧಕ್ಕೆಯನ್ನು ಉಂಟು ಮಾಡೋದಕ್ಕೆ ಕಿಡಿಗೇಡಿನ ರೀತಿಯಾಗಿ ದುಷ್ಕೃತ್ಯವನ್ನು ಮೆರೆದು, ವಿಕೃತವನ್ನು ಮೆರೆದು ಸಮಾಧಿಗಳನ್ನ ಒಡೆದಾಕಿದ್ದಾರೆ. ಹಾಗಾಗಿ ಇವರನ್ನು ಆದಷ್ಟು ಬೇಗ ಬಂಧಿಸಿ ಇವರಿಗೆ ಶಿಕ್ಷೆಯನ್ನು ನೀಡಿ ಮುಂದೆ ಈ ರೀತಿ ಆಗದಂತೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಗ್ರಾಮಸ್ಥರು.